Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ, ಗೋ ಮಾತೆಗೆ, ಗಂಗಾ ಮಾತೆಗೆ ಜೈ. ಬಲರಾಮ್ ಕಿ ಜೈ, ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ. ತಾಯಿ ಭಾರತಾಂಬೆಗೆ, ತಾಯಿ ಭಾರತಾಂಬೆಗೆ. ಈ ದಿನ ಕಿರಮಣಿ ಗ್ರಾಮದಲ್ಲಿ ಭಾರತ ಮಾತಾ ಪೂಜಾ ಕಾರ್ಯಕ್ರಮ ಮತ್ತು ಗಂಗಾ ಮಾತಾ ಪೂಜಾ ಕಾರ್ಯಕ್ರಮ ಅನ್ನು ಈ ದಿವಸ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ, ಪ್ರತಿ ಭಾರತ ದೇಶ ಇದು, ಪ್ರತಿ ಗ್ರಾಮದಲ್ಲೂ ಕೂಡ ಭಾರತೀಯರಾದ ನಾವು ಭಾರತ ಮಾತೆಯನ್ನು ಪೂಜಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕು. ರೈತಾಪಿ ವರ್ಗ, ವಿದ್ಯಾರ್ಥಿಗಳು, ತಾಯಂದಿರು, ಮಕ್ಕಳು, ಯುವಕರು ಈ ದೇಶದ ಆಸ್ತಿ. ಇವತ್ತು ಪ್ರಪಂಚದಲ್ಲಿ ಭಾರತ ಮಾತೆ ಅಂದರೆ ಗುರುಸ್ಥಾನದಲ್ಲಿದೆ, ತಾಯಿ ಸ್ಥಾನದಲ್ಲಿದೆ. ಭಾರತಾಂಬೆ ಅಂತ ಭಾರತ ಮಾತೆಯನ್ನು, ಭಾರತ ದೇಶವನ್ನು ಮಾತ್ರ ಕರೆಯೋಕೆ ಸಾಧ್ಯ. ಇನ್ಯಾವುದೇ ತಾಯಿ ನೆಲವನ್ನು ಮಾತೃ ಹೃದಯದಿಂದ ನೋಡೋ ಅಂಥ ಮನೋಭಾವಗಳು ಕಡಿಮೆ ಇದೆ. ಅದು ಭಾರತ ದೇಶದಲ್ಲಿ ಮಾತ್ರ ಭಾರತಾಂಬೆ ಅಂತ ನಾವು ಕರಿತೀವಿ. ಅಂತ ಒಂದು ಪವಿತ್ರವಾದಂಥ ತಾಯಿ ಭಾರತಾಂಬೆ ಪೂಜಾ ಕಾರ್ಯಕ್ರಮವನ್ನು ಈ ದಿನ ಕಿರಮಣಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾರತೀಯ ಕಿಸಾನ್ ಸಂಘದ ಒಂದು ಸಂಕಲ್ಪ. ಈ ಸಂಕಲ್ಪವನ್ನು ಪ್ರತಿ ಗ್ರಾಮದಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಸಾಯಂಕಾಲ ತಾಯಿ ಭಾರತಾಂಬೆಯನ್ನು ನೆನೆಯುವಂಥ ಒಂದು ಪ್ರವೃತ್ತಿ ಮತ್ತು ಅಭ್ಯಾಸವನ್ನು ನಾವು ಕ್ರೋಢೀಕರಿಸ್ಕೋಬೇಕು. ವಿಶೇಷವಾಗಿ ರೈತಾಪಿ ವರ್ಗದವರ ನಿಜವಾದ ಒಂದು ನೋವು ನಲಿವುಗಳಿಗೆ ಸರ್ಕಾರ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅದು ಕೂಡ ಚರ್ಚೆ ಆಗಬೇಕು. ರೈತರು ಇವತ್ತು ಈ ದೇಶದ ಬೆನ್ನೆಲುಬು. ರೈತರು ಮತ್ತು ಸೈನಿಕರ ಉಳಿದರೆ ಆ ದೇಶ ಉಳಿಯೋಕೆ ಸಾಧ್ಯ. ಯಾವ ದೇಶದಲ್ಲಿ ರೈತರು ಮತ್ತು ಸೈನಿಕರು ಗೌರವಿಸಲ್ಪಡುತ್ತಾರೋ ಆ ದೇಶಕ್ಕೆ ಭವಿಷ್ಯತ್ತಿದೆ ಅಂತ ಅರ್ಥ. ಅಂತ ಒಂದು ಭವಿಷ್ಯತ್ ನಿರ್ಮಾಣ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ದಿನ ಈ ಒಂದು ಕಿರುಮಣಿ ಗ್ರಾಮದಲ್ಲಿ ಮಕ್ಕಳು, ಶಾಲೆ ಮಕ್ಕಳು, ತಾಯಿ ಮತ್ತು ಇವತ್ತು ತಾಯಂದ್ರ ಸಂಖ್ಯೆ ಜಾಸ್ತಿ ಇರಬೇಕು ಅಂದ್ಕೊಂಡು ಬಂದೀವಿ. ಆದರೆ ಸಮಯದ ಅಭಾವ, ವಿಶೇಷವಾಗಿ ಹಾಲು ಕರೆಯುವಂಥ ಸಂದರ್ಭಗಳಲ್ಲಿ ಹುಲ್ಲುಗೋಗ ಹುಲ್ಲುಗೋಗಿರ್ತಕ್ಕಂಥವ್ರು ಮತ್ತು ತಮ್ಮದೇ ಆದಂಥ ಕೆಲಸಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರಿದ್ದಾರೆ. ಅಂಥ ಸಂದರ್ಭದಲ್ಲಿ ತಾಯಂದಿರ ಸಂಖ್ಯೆ ಕಡಿಮೆ ಆಗಬಹುದು. ಆದರೂ ಕೂಡ ಕಿರುಮಣಿ ಗ್ರಾಮದಲ್ಲಿ ರೈತರಿಗಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಭಾರತೀಯ ಕಿಸಾನ್ ಸಂಘ ಈ ದಿಕ್ಕಲ್ಲಿ ಇಡೀ ಪ್ರತಿ ಗ್ರಾಮದಿಂದ, ಹಳ್ಳಿಯಿಂದ ಡೆಲ್ಲಿವರೆಗೂ ಕೂಡ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ರೈತರಿಗೆ ಮನಮುಟ್ಟುವ ರೀತಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ಹೇಳಬೇಕಾಗಿದೆ. ಅಂಥದ್ದನ್ನು ಈಗಾಗಲೇ ನಾವು ಒಂದು ಕರಪತ್ರದ ಮೂಲಕ ಸಂಪೂರ್ಣ ಮಾಹಿತಿಯೊಂದಿಗೆ ರೈತರ ಅರಿವಿಗಾಗಿ ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ವಿಶೇಷವಾಗಿ ನೀವು ಈ ದಿನದ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಜೊತೆಗೆ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ನಿಮ್ಮ ಎಲ್ಲರ ನಮ್ಮ ನೆಚ್ಚಿನ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಪ್ಪಾಜ್ ಗೌಡರು ಈ ಕಾರ್ಯಕ್ರಮಗಳು ಪ್ರತಿ ಗ್ರಾಮದಲ್ಲಿ ನಡೀಬೇಕು ಅಂತ, ಮತ್ತು ವಿಶೇಷವಾಗಿ ನಮ್ಮ ರಗಣ್ಣವರು ರಾಷ್ಟ್ರೀಯ ನಾಯಕರು, ಭಾರತೀಯ ಜನತಾ ಪಕ್ಷದ ವಿಶೇಷವಾಗಿ ರೈತರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಈ ತಾಲೂಕಲ್ಲಿ ರೂಪಿಸಿದಂಥವರು, ಅವರು ಸಹ ಈ ಕಾರ್ಯಕ್ರಮದಲ್ಲಿದ್ದಾರೆ. ವಿಶೇಷವಾಗಿ ಅದೇ ರೀತಿಯಾಗಿ ನಮ್ಮ ನಂಗ್ಲಿ ಸತೀಶ್ ಅಣ್ಣ, ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಏನು ಉಪಾಧ್ಯಕ್ಷರು, ಏನು ಇವತ್ತು ಅವರು ಒಂದು ಗೌರವ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ವಿಶೇಷವಾಗಿ ನಮ್ಮ ಉದಯ್ ಕುಮಾರ್ ಅವರು ಒಳ್ಳೆ ವಿಚಾರವಂತರು, ಜ್ಞಾನವಂತರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ನಮಗೆ ಹಾಜರಿದ್ದಾರೆ.
ಏನಪ್ಪ?
ವಿಶೇಷವಾಗಿ ಇನ್ನ ನಮ್ಮ ಅನೇಕ ಮಿತ್ರರು, ಈ ಗ್ರಾಮದ ಹಿರಿಯರು
ಹಾಂ, ಹೋದಿಂದ.
ಕೋದಂಡ ಅಣ್ಣ ಅವರು ಇದೇ ಗ್ರಾಮದ ಹಿರಿಯರು, ಮುಖಂಡರು, ಒಳ್ಳೆ ರೈತಾಪಿ ವರ್ಗದವರು, ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ.
చెప్పప్పా, సేపా
ಸೀನಣ್ಣವರು ಈ ದಿನ ಈ ಗ್ರಾಮದಲ್ಲಿ ಈ ಒಂದು ಸಣ್ಣ ಕಾರ್ಯಕ್ರಮ ಆಗಲೇಬೇಕು, ಭಾರತ ಮಾತೆಯನ್ನ ನೆನೆಯುವಂತ ಕಾರ್ಯಕ್ರಮ ಆಗಬೇಕು, ಇದು ಒಂದು ಆದರ್ಶ ಕಾರ್ಯಕ್ರಮ, ಎಲ್ಲಾ ಗ್ರಾಮಗಳಲ್ಲಿ ನಡೀಬೇಕಂತ ಸೀನಣ್ಣವರು ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಿಕ್ಕೆ
రానిలే రానిలే. సరే.
ಯಾರೋ ಫೋನ್ చేస్తున్నారన్నా.
ಅನುವು ಮಾಡಿಕೊಟ್ಟಿದ್ದಾರೆ.